Athaṇi tālūkina grāmīṇa bhāgada vijayapura rasteyalli nūtanavāgi nirmāṇavāda sid'dhānti āyurvēda meḍikal kālējinalli hosadāgi dākhalātigaḷu ārambhagoṇḍiddu kāryakramadalli māji śāsakarāda śahājahāna ḍoṅgaragānva avaru udghāṭakarāgi bhāgavahisi dīpa prajvalane māḍuva mūlaka kāryakramakke cālane nīḍidaru. Sid'dhānti āyurvēda meḍikal kālēju ಅಥಣಿಯಲ್ಲಿ ಆರಂಭವಾಗಿದ್ದರಿಂದ ಇಲ್ಲಿನ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಅನುಕೂಲವಾಗಿದೆ. ಏಕೆಂದರೆ ಮಕ್ಕಳಿಗೆ ಮೆಡಿಕಲ್ ಕಲಿಬೇಕಾದರೆ ಹೆಚ್ಚಿನ ಚಿಕಿತ್ಸೆ ಪಡೆಯಲು ಹೊರ ಜಿಲ್ಲೆಗಳಿಗೆ ಹೋಗುವಂತ ಪರಿಸ್ಥಿತಿ ಇತ್ತು. ಆದರೆ ಸಿದ್ಧಾಂತಿ ಆಯುರ್ವೇದ ಮೆಡಿಕಲ್ ಕಾಲೇಜು ಆದ ಮೇಲೆ ತಾಲೂಕಿನ ಜನರಿಗೆ ತಮ್ಮ ಊರಲ್ಲೇ ಕಲಿಯಲು ಅನುಕೂಲವಾ ನಾವು ನಮ್ಮಲ್ಲಿಯೇ ಎಲ್ಲ ರೀತಿಯ ವ್ಯವಸ್ಥೆ ಮಾಡಿಕೊಳ್ಳಲು ಇದು ಮಹತ್ವದ ಹೆಜ್ಜೆಯಾಗಿದೆ. ನೈತಿಕ ಬಲದ ಮೇಲೆ ನಮ್ಮ ದೇಶ ನಿಂತಿರುವುದು. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರವೂ ಅಷ್ಟೇ ಅವಶ್ಯಕ. ಈ ಸಂಸ್ಥೆ ಬೆಳಿಬೇಕಾದರೆ ಮೂರು ಅಂಶಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕಾದ್ದು. ಮೊದಲನೆಯದು, ವ್ಯವಸ್ಥಾಪಕರು ಯಾವ ರೀತಿ ಪ್ರಾಮಾಣಿಕತೆಯಿಂದ ನಡೆಸಿಕೊಂಡು ಹೋಗುತ್ತಾರೆ. ಎರಡನೆಯದು, ಸಿಬ್ಬಂದಿ ವರ್ಗದವರು. ಮೂರನೆಯದು, ವಿದ್ಯಾರ್ಥಿಗಳು ಶಿಸ್ತುಬದ್ಧವಾಗಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆಯಿಂದ ತಾಲೂಕಿಗೆ ಒಳ್ಳೆ ಹೆಸರು ಬರುವಂತೆ ಮಾಡಬೇಕು. ಆಗ ಮಾತ್ರ ಈ ಸಂಸ್ಥೆ ಬೆಳೆಯಲು ಸಾಧ್ಯ ಎಂದರು. ಇದು ಶಿವಯೋಗಿಗಳ ನಾಡು. ಅವರ ಹೆಸರಿನಲ್ಲಿ ಇಡೀ ರಾಜ್ಯದಲ್ಲಿ ಇಂದು ನಮಗೆಲ್ಲರಿಗೆ ಗುರುತಿಸುತ್ತಾರೆ. ತಾಲೂಕಿಗೆ ಯಾವುದೇ ಕಪ್ಪು ಚುಕ್ಕೆ ಬಾರದ ಹಾಗೆ ನೋಡಿಕೊಳ್ಳಬೇಕು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ನಮ್ಮ ತಾಲೂಕಿನ ಜನರು ಪ್ರಶಂಸೆ ಮಾಡಿ ಹೋಗಿದ್ರು. ಆ ಉಮಾದೇವಿ ಅನ್ನುವಂಥ ಒಂದು ಹೆಸರಿನಲ್ಲಿ ಒಂದು ವಿಶೇಷತೆ ಅದ, ಒಂದು ಸಾಧನೆ ಮಾಡುವಂಥದ್ದು. ಅವ್ರು ಬಹಳ ಸಿಂಪಲ್ ಇದ್ರು, ಗವರ್ನರ್ ಆಗಿದ್ರು sir. She was very simple but more powerful and effective ಅವರಿದ್ರು. ಹಾಗೆ ಇವರು ಅದಾರ ಅಂತ ನನಗೆ ಅನ್ನಿಸ್ತದ. ನಾನು ಡಾಕ್ಟರ್ ಆನಂದ್ ಅವರಿಗೆ ವಿಶೇಷವಾಗಿ ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಬಯಸ್ತೀನಿ. ನನಗೆ ತಾವು ಕರೆದ್ರು, ಇಷ್ಟೆಲ್ಲ ನನಗೆ ತಾವು ಸತ್ಕಾರ ಮಾಡಿದ್ರಿ, ನನ್ನ ಕಡೆಯಿಂದ ಉದ್ಘಾಟನೆ ಮಾಡ್ಲಿಕ್ಕೆ ಹಚ್ಚಿದ್ರಿ. ಇವತ್ತೇನು ಪ್ರಾರಂಭ ಆಗುವಂಥ ವಿದ್ಯಾರ್ಜನೆ, ಇವತ್ತಿನ ಕ್ಲಾಸಸ್ ಪ್ರಾರಂಭ ಆಗುವಂಥದ್ದು. ನಾನು actually I am not capable of that capacity. <laughs> ನನಗದು ಇರ್ದಿದ್ರು. ಯಾಕಂದ್ರೆ ಈ ಈ ಒಂದು ಸಂಸ್ಥೆ ಸ್ಥಾಪನೆ ಮಾಡುವಾಗ ಅವ್ರು ನಾವು ಜೊತೆಗೂಡಿ ಅನೇಕ ವಿಷಯಗಳಲ್ಲಿ ಚರ್ಚೆ ಮಾಡ್ತಿದ್ದೀವಿ. ಒಂದು ನನ್ನ ಮಾರ್ಗದರ್ಶನ, ಸಹಾಯ ಸಹಕಾರ ಪಡೆಯುವಲ್ಲಿ ಅವರು ಏನು ಹಿಂದೇಟು ಹಾಕಲಿಲ್ಲ. ಅನೇಕ ತೊಂದರೆಗಳ ಬಂದು ಈ ಸಂಸ್ಥೆ ಮಾಡಬೇಕಾದ್ರೆ, ಇವೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಕ್ರಿಯೇಟ್ ಮಾಡುವಾಗಲಿ, ಬಿಲ್ಡಿಂಗ್ ಮಾಡಬೇಕಾದ್ರೆ ನೋಡಿ ನೋಡಲಿಕ್ಕೆ ಬಹಳ ಈಗ ಇವತ್ತು ಸುಂದರ ಕಾಣಿಸ್ತದ. ಬಟ್ ಇದರ ಹಿಂದೆ ಏನು ಶ್ರಮ ಅದ, ಅದು ಬಹಳ ಮಹತ್ವದ್ದು. ಯಾವುದೇ ಒಂದು ಸಾಧನೆ ಮಾಡಬೇಕಾದ್ರೆ ಮೊದಲು ಅದು ಜ್ಞಾನ, ಆಮೇಲೆ ಕ್ರಿಯೆ. ನಾವು ಹಿಂಗಲ್ ನಾವು ಅಪ್ಪಗಳು ಹೇಳ್ತಿರ್ತಾರೆ, ಜ್ಞಾನ ಮತ್ತು ಕ್ರಿಯೆ. ನಾವು ಏನು ಮಾಡ್ಬೇಕಂತೀವಿ ಅದ್ರ ಬಗ್ಗೆ ಪರ ಸರಿಯಾಗಿ ನಾವು ಮೊದಲು ಅಭ್ಯಾಸ ಮಾಡಿ ತಿಳ್ಕೋಬೇಕು.
ಆಮೇಲೆ ಅದನ್ನು ಎಕ್ಸಿಕ್ಯೂಟ್ ಮಾಡ್ಬೇಕಂದ್ರೆ ಕ್ರಿಯೆ. ಇದು ಎರಡೂ ಮಾಡುವಾಗ ನಿಜವಾಗಿ ಭಾಳಷ್ಟು ತೊಂದರೆಗಳು ಅವ್ರಿಗೆ ಏನೇನು ಬಂದು ನನಗೆಲ್ಲ ಗೊತ್ತದ, ಅದೆಲ್ಲ ಇಲ್ಲಿ ಹೇಳೋಕ್ಕೆ ಸಮಯನೂ ಇಲ್ಲ, ಅವಶ್ಯಕತೆನೂ ಇಲ್ಲ ಅಂತ ಅನ್ನಿಸ್ತದ. ಅದೆಲ್ಲ ಮುಗಿದು ಹೋಗಿದೆ. ಈಗ ನಾನು ತಾಲೂಕಿನ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ, ತಾಲೂಕಿನ ಪರವಾಗಿ. ಯಾಕಂದ್ರೆ ಇದರಿಂದ ನಮ್ಮ ತಾಲೂಕಿಗೆ ಬಹಳ ಅನುಕೂಲ ಆಗ್ತದೆ. ಇರ್ಬೋದು ಭಾಳಷ್ಟು ಹಾಸ್ಪಿಟಲ್ಸ್, ಬಸ್ ಬಹಳಷ್ಟು ವಿಷಯಕ್ಕೆ ನಾವು ಇವತ್ತು ಮೆಡಿಕಲ್ ಯಾವುದಾದ್ರೂ ಗ್ರ್ಯಾಜುಯೇಷನ್ ಮಾಡ್ಕೋಬೇಕಂತಂದ್ರೆ ಬೇರೆ ಕಡೆ ನಾವು ಅವಲಂಬನೆ ಆಗಿದ್ದೀವಿ. ಮತ್ತು ಟ್ರೀಟ್ಮೆಂಟ್ಗಾಗಿ ಸಹಿತ ನಮ್ಮಲ್ಲಿ ಭಾಳಷ್ಟು ಒಳ್ಳೆ ಡಾಕ್ಟರ್ಸ್ ಇದ್ದಾರೆ, ಇಲ್ಲ ಅನ್ನೋದಿಲ್ಲ. ಬಟ್ ಮಿರಜ್ಗೆ ಹೋಗ್ತೀವಿ. ಈ- ನಾವು ನಮ್ಮಲ್ಲಿನೇ ಎಲ್ಲ ವ್ಯವಸ್ಥೆಗಳನ್ನ ಮಾಡ್ಕೊಳ್ಳೋದ್ರೊಳಗೆ ಇದೊಂದು ಮಹತ್ವದ ಹೆಜ್ಜೆ ಅಂತೇಳಿ ನಾನು ಈ ದಿವಸ ಹೇಳಕ್ಕೆ ಬಯಸ್ತೇನೆ. ಇದು ನಮ್ಮ ತಾಲೂಕಿನಲ್ಲಿ ಒಂದು ಆಯುರ್ವೇದಿಕ್ ಕಾಲೇಜ್ ಆಗಿ ಬಿ ಎ ಎಂ ಎಸ್ graduation ತಗೊಂಡು ನಾವು ನೋಡಿದೀವಿ, ಭಾಳಷ್ಟು ಎಲ್ಲ ವ್ಯವಸ್ಥೆಗಳದಾವ, ಎಲ್ಲ facilities. He has covered all the departments of medical courses ಮತ್ತು ಮೆಡಿಕಲ್ ಟ್ರೀಟ್ಮೆಂಟ್ಸ್ ಎಲ್ಲನೂ ಕವರ್ ಮಾಡಿದ್ದಾರೆ. ಆ, ಇಲ್ಲಿ ನಾವನ್ನೆಲ್ಲ ನೋಡಿದ್ವಿ. ಅಂದರೆ ಯಾವ ಯಾವುದಕ್ಕಾಗಿಯೂ ಸಹಿತ ನಾವು ಬೇರೆ ಕಡೆ ಹೋಗುವಂಥ ಅವಶ್ಯಕತೆ ಇಲ್ಲ.